ಆ ಮ್ಯಾಚನ್ನ ಭಾರತೀಯರು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯವಿಲ್ಲ. ಅದು 2011 ಜನವರಿ 19. ಆಸ್ಟ್ರೇಲಿಯಾದ ಭದ್ರಕೋಟೆ ಅಂತ ಕರೆಯುವ ಬ್ರಿಸ್ಬೇನ್ನಲ್ಲಿ ಅಂತಿಮ ಡಿಸೈಡಿಂಗ್ ಟೆಸ್ಟ್ ಪಂದ್ಯ ನಡೀತಾ ಇತ್ತು. ಆ ಪಂದ್ಯದಲ್ಲಿ ಬಲಿಷ್ಠ ಆಟಗಾರರು ಗಾಯದ ಸಮಸ್ಯೆಯಿಂದ ಹೊರಗೆ ಉಳಿದಿದ್ದರು. ಅಂದು ನಾಯಕನಾಗಿದ್ದ ಕೊಹ್ಲಿ ಕೂಡ ಟೀಮ್ನಲ್ಲಿ ಇರಲಿಲ್ಲ. ಕೊನೆಯ ದಿನದಲ್ಲಿ ಭಾರತಕ್ಕೆ ಗೆಲ್ಲೋದಕ್ಕೆ 324 ರನ್ಗಳು ಬೇಕಾಗಿತ್ತು. ಟೆಸ್ಟ್ನಲ್ಲಿ 324 ರನ್ ಗೆಲುವಿನ ಗುರಿ ಅಂದ್ರೆ ಎಲ್ಲಾ ತಂಡಗಳು ಕೊನೆಯ ದಿನ ಡ್ರಾ ಮಾಡೋದಕ್ಕೆ ನೋಡುತ್ತವೆ. 2021 ಜನವರಿ 19ರವರೆಗೂ ಟೆಸ್ಟ್ ಇತಿಹಾಸದಲ್ಲಿ ಆಗಿದ್ದು ಹೀಗೆಯೇ. ಆದರೆ ಅವತ್ತು ಮಾತ್ರ ಚರಿತ್ರೆ ಬದಲಾಗುತ್ತೆ. ಆತ ತಂಡವನ್ನ ಗೆಲ್ಲಿಸಲೇಬೇಕು ಅಂತ ಕಣಕ್ಕಿಳಿದು ಬಿಟ್ಟಿದ್ದ. ಅದು ಆಸ್ಟ್ರೇಲಿಯಾದ ಗ್ರೌಂಡ್. 32 ವರ್ಷದಿಂದ ಆ ಮೈದಾನದಲ್ಲಿ ಆಸ್ಟ್ರೇಲಿಯಾ ಸೋತೇ ಇಲ್ಲ. ಅವರಿಗೆ ಅದು ತವರು ಮೈದಾನ. ಇದ್ಯಾವುದೂ ಕೂಡ ಆತನ ತಲೆಯಲ್ಲಿ ಇರಲಿಲ್ಲ. ಆತ ಆಗಿದ್ದು ಆಗ್ಲಿ ಅಂತ ಬ್ಯಾಟ್ ಬೀಸೋದಕ್ಕೆ ಶುರು ಮಾಡಿದ್ದ. ಡ್ರಾ ಮಾಡೋಣ ಅನ್ನೋದು ಆತನ ತಲೆಯಲ್ಲೇ ಇರಲಿಲ್ಲ. ಅದೇನೋ ಹುಂಬು ಧೈರ್ಯವೋ ಗೊತ್ತಿಲ್ಲ, ಆಸ್ಟ್ರೇಲಿಯಾದ ವೇಗಿಗಳನ್ನ ಅಟ್ಟಾಡಿಸಿ ಹೊಡೆದು ಬಿಟ್ಟಿದ್ದ. ಆ ಹೊಡೆತಗಳು ಇನ್ನೇನು ಗೆದ್ದೇ ಬಿಟ್ವಿ ಅಂತ ಬೀಗುತ್ತಿದ್ದ ಆಸಿಸ್ ಆಟಗಾರರ ಎದೆಯನ್ನೇ ನಡುಗಿಸಿ ಬಿಟ್ಟಿದ್ದವು. ಆದರೂ ಕೊನೆಯಲ್ಲಿ ಬಾಲ್ಗಿಂತ ರನ್ನೇ ಹೆಚ್ಚಿತ್ತು. ಗೆಲ್ಬೇಕು ಅಂದ್ರೆ 8ರ ಸರಾಸರಿಯಲ್ಲಿ ರನ್ ಬರಬೇಕಿತ್ತು. ಈ 8ರ ಸರಾಸರಿಯಲ್ಲಿ ಒನ್ಡೇಯಲ್ಲಿ ಕೂಡ ಗೆಲ್ಲೋದು ಕಷ್ಟ. ಆದರೆ ನೋಡ ನೋಡುತ್ತಲೇ ಪಂದ್ಯದ ಚಿತ್ರಣವೇ ಬದಲಾಗಿ ಹೋಗುತ್ತೆ. ಆತ ಸಿಡಿದು ನಿಂತಿದ್ದ. ಟೆಸ್ಟ್ ಮ್ಯಾಚ್ ಅನ್ನ ನೋಡದೇ ಇದ್ದವರು ಕೂಡ ಅವತ್ತು ಟಿವಿ ಮುಂದೆ ಬಂದು ಕೂತಿದ್ರು. ಟೆಸ್ಟ್ನಲ್ಲಿ ಡಿಫೆನ್ಸ್ ಮಾಡುವ ಬದಲು ಅಟ್ಯಾಕ್ ಮಾಡಲು ಶುರು ಮಾಡಿದ ಆ ಹುಡುಗ ಟೆಸ್ಟ್ನಲ್ಲಿ ಚರಿತ್ರೆಯನ್ನೇ ಸೃಷ್ಟಿಸಿ ಬಿಡ್ತಾನೆ. ಭಾರತ ಅವತ್ತು 3 ವಿಕೆಟ್ನಿಂದ ಗೆಲ್ಲುತ್ತೆ. ಇವತ್ತು ಇಂಗ್ಲೆಂಡ್ ಬಸ್ ಬಾಲ್ ಅದು ಇದು ಅಂತ ಕೊಚ್ಚಿಕೊಳ್ಳುತ್ತೆ. ಆದರೆ ಈ ರೀತಿಯ ಆಟವನ್ನ ರಿಷಬ್ ಪಂತ್ ಅವತ್ತು ಜಗತ್ತಿಗೆ ತೋರಿಸಿದ್ದ. ಇಂತಹ ಪಂತ್ 2022ರಲ್ಲಿ ನಡೆದ ರಸ್ತೆ ಅಪಘಾತದಲ್ಲಿ ತೀವ್ರವಾಗಿ ಗಾಯಗೊಂಡು ಬದುಕಿದ್ದೇ ಪವಾಡ. ಡೆಡ್ಲಿ ಆಕ್ಸಿಡೆಂಟ್ ನಂತರ ಆಸ್ಪತ್ರೆಯಲ್ಲಿ ಹಲವು ದಿನಗಳ ಕಾಲ ಚಿಕಿತ್ಸೆ ಪಡೆದ ಡೆಲ್ಲಿ ಡ್ಯಾಶರ್ ಸದ್ಯ ಚೇತರಿಸಿಕೊಂಡಿದ್ದಾರೆ. ಶುಭ ಸುದ್ದಿಯೊಂದು ಬಂದಿದೆ. ಹೌದು, ಎನ್ಸಿಎನಲ್ಲಿ ಬೀಡು ಬಿಟ್ಟಿರುವ ಪಂತ್ ಹೈ ಸ್ಪೀಡ್ನಲ್ಲಿ ರಿಕವರಿ ಆಗ್ತಿದ್ದಾರೆ. ಪಂತ್ರನ್ನ ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ಕಣಕ್ಕಿಳಿಸಬೇಕೆನ್ನುವುದು ಬಿಸಿಸಿಐ ಪ್ಲಾನ್ ಆಗಿತ್ತು. ಆದರೆ ಅದು ಆಗ್ಲಿಲ್ಲ. ಆದ್ರೆ ಈಗ ಐಪಿಎಲ್ನಲ್ಲಿ ಕಣಕ್ಕಿಳಿಯಲು ಪಂತ್ ರೆಡಿಯಾಗಿದ್ದಾರೆ. ಅದಕ್ಕೆ ತಕ್ಕಂತೆ ಸಮರಾಭ್ಯಾಸ ನಡೆಸಿದ್ದಾರೆ. ಮುಂಬರುವ ಐಪಿಎಲ್ಗಾಗಿ ಪಂತ್ ಫುಲ್ ಪ್ರಿಪರೇಷನ್ ನಡೆಸಿದ್ದಾರೆ. ಬೆಂಗಳೂರಿನ ಸಮೀಪದ ಆಲೂರು ಕ್ರಿಕೆಟ್ ಗ್ರೌಂಡ್ನಲ್ಲಿ ನಡೆದ ವಾರ್ಮ್ ಅಪ್ ಮ್ಯಾಚ್ನಲ್ಲಿ ಪಂತ್ ಬ್ಯಾಟ್ ಬೀಸಿದ್ದಾರೆ. ಈ ಕುರಿತು ತಮ್ಮ ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಪಂತ್ ಫಿಟ್ನೆಸ್ ಪರೀಕ್ಷಿಸಲು ಈ ಮ್ಯಾಚ್ನಲ್ಲಿ ಅವರನ್ನ ಆಡಿಸಲಾಗಿತ್ತು ಎನ್ನಲಾಗಿದೆ. ಇನ್ನು ಬ್ಯಾಟಿಂಗ್ ಜೊತೆ ವಿಕೆಟ್ ಕೀಪಿಂಗ್ ಅಭ್ಯಾಸವನ್ನ ಕೂಡ ಪಂತ್ ಶುರು ಮಾಡಿದ್ದಾರೆ. ಈಗಾಗಲೇ ಡೆಲ್ಲಿ ಕ್ಯಾಪಿಟಲ್ ತಂಡದ head coach Ricky Ponting IPL 17ರಲ್ಲಿ ಪಂತ್ ಆಡಲಿದ್ದಾರೆ ಅನ್ನುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಆದರೆ ಪಂತ್ ವಿಕೆಟ್ ಕೀಪಿಂಗ್ ಮಾಡ್ತಾರಾ, ನಾಯಕನಾಗಿ ತಂಡವನ್ನ ಮುನ್ನಡೆಸ್ತಾರಾ ಅನ್ನುವ ಬಗ್ಗೆ ಯಾವುದೇ ಕ್ಲಾರಿಟಿಯನ್ನ ಪಾಂಟಿಂಗ್ ನೀಡಿಲ್ಲ. ಒಂದು ವೇಳೆ ಪಂತ್ ಕಂಪ್ಲೀಟ್ ಆಗಿ ಫಿಟ್ ಆಗದೇ ಇದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡಿಸಲು ಫ್ರಾಂಚೈಸಿ ಪ್ಲಾನ್ ಮಾಡಿದೆ. ಡೆಲ್ಲಿ ತಂಡದ ಮಿಡಲ್ ಆರ್ಡರ್ ತುಂಬಾನೇ ವೀಕ್ ಆಗಿದೆ. ಕಳೆದ ಸೀಸನ್ ನಲ್ಲಿ ಒಂದೇ ಒಂದು ಪಂದ್ಯದಲ್ಲೂ ಮಿಡಲ್ ಆರ್ಡರ್ ಬ್ಯಾಟರ್ಸ್ ತಂಡಕ್ಕೆ ಗೆಲುವು ತಂದು ಕೊಟ್ಟಿರಲಿಲ್ಲ. ಪಂತ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬ್ಯಾಟಿಂಗ್ ಮಾಡಿದ್ದಲ್ಲಿ ಡಿಸಿ ಬ್ಯಾಟಿಂಗ್ ಬಲ ಹೆಚ್ಚಲಿದೆ. ಟೀಂ ಇಂಡಿಯಾಗೂ ಕೂಡ ಪಂತ್ ಅಲಭ್ಯತೆ ಕಾಡ್ತಾ ಇದೆ. WTC final ಸೇರಿದಂತೆ ಏಕದಿನ ವಿಶ್ವಕಪ್ನಲ್ಲೂ ಕೂಡ ಇದು ಸಾಬೀತಾಗಿದೆ. ವರ್ಲ್ಡ್ ಕಪ್ ಫೈನಲ್ ಪಂದ್ಯದಲ್ಲಿ ಆಸೀಸ್ ವಿರುದ್ಧ ಕೌಂಟರ್ ಅಟ್ಯಾಕ್ ಮಾಡಬಲ್ಲ ಬ್ಯಾಟ್ಸ್ಮನ್ ಕೊರತೆ ಟೀಂ ಇಂಡಿಯಾಗೆ ಕಾಡಿತ್ತು. ಅದೇನೇ ಇರಲಿ, ಪಂತ್ ಆದಷ್ಟು ಬೇಗ ಮತ್ತೆ ಬ್ಯಾಟ್ ಹಿಡಿದು ಅಬ್ಬರಿಸಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಪಂತ್ ಕಮ್ಬ್ಯಾಕ್ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.